Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಇವತ್ತು ಸ್ವೀಟ್ ಬೇಬಿ ಕಾರ್ನ್, ಸಣ್ಣದಾಗಿ ಉದ್ ಉದ್ದಕ್ಕೆ ಬರುತ್ತೆ ಬೇಬಿ ಕಾರ್ನ್. ನೋಡಿ, ಹಳ್ಳೀಲಿ ಬೆಳೀತಾರಲ್ಲ ಜೋಳ, ಊರ ಕಡೆ ಹೇಳ್ತಾರಲ್ಲ ಇದರಲ್ಲಿ ಏನು ಮಾಡ್ತಾರೆ ಅಂತ. ನೋಡಿ, ಗೋಬಿ ಮಂಚೂರಿ ಇದೆಲ್ಲ ಮಾಡ್ತಾರಲ್ಲ, ಇದನ್ನು ಕಾಲು ಕೆ ಜಿ ತೊಗೊಂಡಿರೋದು, ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಂಡಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಬಿ ಕಾರ್ನ್ ಪಲ್ಯ ಮಾಡ್ತಾಯಿದ್ದೀನಿ ಪಲ್ಯ ಮಾಡ್ತಾಯಿದ್ದೀನಿ ಅದಕ್ಕೆ ತೊಗೊಂಡಿರೋದು ಬೇಬಿ ಕಾರ್ನ್ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ ಒಂದು ನಾಲ್ಕು ಮೂರು, ಟೊಮೊಟೊ ತೊಗೊಂಡಿದ್ದೀನಿ ಒಂದೆರಡು, ನೋಡಿ ಶುಂಠಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಶುಂಠಿ ಇಷ್ಟು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕಿದ್ದೀನಿ. ಎರಡು ಸಣ್ಣದಾಗಿ ಉದ್ದಕ್ಕೆ ಹೆಚ್ಕೋಬೇಕು. ಫ್ರೆಂಡ್ಸ್, ಊರ ಕಡೆ ಬೇಬಿ ಕಾರ್ನ್ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಹಳ್ಳೀಲಿ ಬೆಳೆಯೋರ್ಗೆ ಇದೇನು ಮಾಡ್ತಾರಪ್ಪ, ಇದ್ರ ಏನು ತಿ ಹೆಂಗೆ ತಿಂತಾರೆ ಇದನ್ನು ಅಂತ ಅನ್ಕೋತಾರೆ. ಅವ್ರಿಗೆ ಮಾಡೋದು ಗೊತ್ತಿಲ್ಲ ಬೇಬಿ ಕಾರ್ನಲ್ಲಿ ಏನೆಲ್ಲ ಮಾಡ್ಬೋದು ಅಂತ. ಸಿಟಿಲಾದರೆ ಗೊತ್ತು, ಇದ್ರಲ್ಲಿ ತುಂಬ ಥರ ಡಿಶ್ ಮಾಡ್ತಾರೆ. ಹಳ್ಳಿ ಕಡೆ ಗೊತ್ತಿಲ್ಲ ಪಾಪ. ಫ್ರೆಂಡ್ಸ್ ನೋಡಿ, ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಶುಂಠಿ ಹಾಕಿದೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ್ದೀನಿ. ಪೇಸ್ಟ್ ಹಾಕ್ಬೋದು, ಪೇಸ್ಟು ಚೆನ್ನಾಗಿರುತ್ತೆ. ನಾನು ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಮನೇಲೇ ಪೇಸ್ಟ್ ಮಾಡಿ ಮಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅಂಗಡಿದು ಚೆನ್ನಾಗಿರಲ್ಲ. ಇದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಫ್ರೈ ಆಗಿದೆ. ಇದಿಷ್ಟು ಫ್ರೈ ಆಗಿದೆ. ಇವಾಗ ಬೇಬಿ ಕಾರ್ನ್ ಹಾಕ್ತಿದ್ದೀನಿ. ಇದು ಸ್ವೀಟ್ ಬೇಬಿ ಕಾರ್ನ್.
ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಒಂದು ಕಾಲು ಚಮಚ ಅರಿಶಿಣ, ಇದು ಚೆನ್ನಾಗಿ ಬೇಯಬೇಕು. ಇವಾಗ ಒಂದೆರಡು ನಿಮಿಷ ಮುಚ್ಚಿಡ್ತೀನಿ, ಯಾಕೆಂದರೆ ಬೇಬಿ ಕಾರ್ನು ಸ್ವಲ್ಪ ಸಾಫ್ಟ್ ಆಗಬೇಕು, ಬೇಯಬೇಕು. ಫ್ರೆಂಡ್ಸ್ ನೋಡಿ, ಮುಚ್ಚಿಟ್ಟಿದೆ ಒಂದು ಐದು ನಿಮಿಷ. ಇವಾಗ ಫ್ರೈ ಆಗಿದೆ ಫ್ರೆಂಡ್ಸ್, ನೋಡಿ ಕುಕ್ ಆಗಿದೆ. ನೋಡಿರಲ್ಲ ಫ್ರೆಂಡ್ಸ್, ನೋಡಿ ಆಗಿದೆ. ಇವಾಗ ನಾವು ಇದಕ್ಕೆ ಮಸಾಲ ಆ್ಯಡ್ ಮಾಡೋಣ. ಮಸಾಲ, ಧನಿಯಾ ಪುಡಿ, ಫ್ರೆಂಡ್ಸ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ಫಸ್ಟು. ನೋಡಿ, ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ, ನೀವು ಎಷ್ಟು ತಿಂತೀರಾ ಆ ಪ್ರಮಾಣ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡ್ರು ಅಷ್ಟೇ ಹಾಕಿರೋದು ಇವಾಗ. ಆಮೇಲೆ ಒಂದು ಸ್ವಲ್ಪ ಜೀರಾ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಚಿಲ್ಲಿ ಪೌಡರ್, ಜೀರಾ ಪೌಡರ್ ಮೂರು ಹಾಕಿದ್ದೀನಿ. ಇವಾಗ ಟೊಮೊಟೊ ಹಾಕ್ತೀನಿ. ಏ ಟೊಮೊಟೊ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬೇಬಿಕಾರ್ನ್ದು ವೆರೈಟಿ ವೆರೈಟಿ ಡಿಶ್ ಮಾಡ್ಬೋದು, ತುಂಬ ಥರ ಡಿಶ್ ಮಾಡ್ಬೋದು.
ಇವಾಗ ಟೊಮೊಟೊ ಸ್ವಲ್ಪ ಬೇಯಬೇಕು, ಆಗಬೇಕು, ಟೊಮೊಟೊ ಸಾಫ್ಟ್ ಆಗಬೇಕು. ಅದಕ್ಕೆ ಮುಚ್ಚಿಡ್ತೀನಿ, ಮತ್ತೆ ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ ಫ್ರೆಂಡ್ಸ್. ಇವಾಗ ತೆಗಿತಿದ್ದೀನಿ ಪ್ಲೇಟ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗಿದೆ. ಟೊಮೊಟೊ ಎಲ್ಲ ಬೆಂದಿದೆ ನೋಡಿ, ಟೊಮೊಟೊ ಎಲ್ಲ ಆಗಿದೆ. ಟೊಮೊಟೊ ಕಾಣಿಸ್ಬಾರ್ದು, ಕೆಲವ್ರಿಗೆ ಟೊಮೊಟೊ ಕಾಣಿಸಿದ್ರೆ ತಿನ್ನಕ್ಕೆ ಇಷ್ಟಪಡಲ್ಲ. ಈ ಮಕ್ಳುಗಳಂತೂ ಟೊಮೊಟೊ ಅಂದ್ರೇ ಅಲರ್ಜಿ, ಹಂಗೆ ಮಾಡ್ತಾರೆ. ಟೊಮೊಟೊ ಈರುಳ್ಳಿ ಮಕ್ಕಳಿಗೆ ಕಾಣಂಗಿಲ್ಲ. ಕೆಲವು ಮಕ್ಕಳು ತಿಂತಾರೆ, ಕೆಲವು ಮಕ್ಕಳು ತಿನ್ನಲ್ಲ. ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ ಟೊಮೊಟೊ ಕಾಣ್ ಕಾಣಿಸಿದ್ರೆ. ನೋಡಿ, ನನಗೆ ನನಗೆ ಟೊಮೊಟೊ ಚೆನ್ನಾಗಿ ಬೇಯಬೇಕು, ಅದಕ್ಕೆ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಫಸ್ಟು ಗರಂ ಮಸಾಲ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಗರಂ ಮಸಾಲ ಹಾಕಿದ್ದೀನಿ, ಒಂದು ಕಾಲು ಸ್ಪೂನ್ ಗರಂ ಮಸಾಲ. ಗರಂ ಮಸಾಲ ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಹೆಚ್ಚಿಟ್ಕೊಂಡಿದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ನಿಮಗೆ ಇದಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು, ಸೇರಿಸ್ಕೋಬೋದು ಬಿಸಿನೀರು. ಯಾವತ್ತೂ ಈ ಪಲ್ಯ ಮಾಡಬೇಕಾದ್ರೆ ತಣ್ಣೀರು ಹಾಕಬಾರ್ದು. ಇದಕ್ಕೆ ಕಾಯಿಸಿರೋ ನೀರನ್ನ ಬಿಸಿನೀರು, ಸ್ವಲ್ಪ ಬಿಸಿ ನೀರು ಹಾಕಿದರೆ ಬೇಗ ಬೇಬಿ ಕಾರ್ನು ಸಾಫ್ಟ್ ಆಗುತ್ತೆ. ಮತ್ತು ನಿಮಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೋಬೋದು. ನಮಗೆ ಬೇಡ ಅಂತ ನಾನು ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದಕ್ಕೆ ನೀರು ನಾನು ಸೇರಿಸಿಲ್ಲ. ಎಷ್ಟು ಎಣ್ಣೆ ಹಾಕಿದ್ನೋ ಅದರಲ್ಲೇ ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ಬೇಬಿ ಕಾರ್ನ್ಗೆ ನೀರು ಹಾಕಿದರೆ ನೀರು ಬಿಟ್ಕೊಳ್ಳುತ್ತೆ, ಒಂಥರ ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ. ಮತ್ತು ನಾವು ಹಾಕಿರೋ ಮಸಾಲ ಅದು ಹಿಡಿಯಲ್ಲ, ರುಚಿ ಇರಲ್ಲ, ಸಪ್ಪೆ ಸಪ್ಪೆ ಥರ ಇರುತ್ತೆ. ನಾವು ಎಷ್ಟೇ ಮಸಾಲ ಹಾಕಿದರೂ ರುಚಿ ಬರಲ್ಲ. ಅದಕ್ಕೆ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು, ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದಿವಾಗ ಆಗಿದೆ ನೋಡಿ. ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದು ಏಯ್ಟ್ ಸೆಕೆಂಡ್ ಕ್ಲೋಸ್ ಮಾಡ್ತೀನಿ, ಗ್ಯಾಸ್ ಆಫ್ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಈ ರೀತಿ ಬಂದಿದೆ. ನಾನಿವಾಗ ಅದನ್ನು ಚಿಕ್ಕ ಬಾಂಡಿಲಿ ಹಾಕ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದೆ ಫೈನಲಿ. ನಾನು ತೋರಿಸ್ಕೊಟ್ಟಿರೋ ಬೇಬಿ ಕಾರ್ನ್ ಪಲ್ಯ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you, bye.